ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಪೊಟ್ಯಾಟೊ ಚೀಸ್ ಬಾಲ್ಸ್ನ ಮಾಡ್ತಾಯಿದ್ದೀವಿ. ನಾಲ್ಕು ಆಲೂ ತೊಗೊಳ್ಳಿ, ಸ್ವಲ್ಪ ಪೆಪ್ಪರು, ಒಂದು ಸ್ಪೂನ್ ಚಿಲ್ಲಿ ಪೌಡರ್ ತೊಗೊಳ್ಳಿ, ಮೂರಿಂದ ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಳ್ಳಿ, ಉಪ್ಪು ತೊಗೊಳ್ಳಿ ರುಚಿಗೆ ತಕ್ಕಷ್ಟು. ಆಮೇಲೆ ಒಂದು ಎರಡು ಸ್ಪೂನ್ ಕೊತ್ತಂಬರಿ ತೊಗೊಳ್ಳಿ, ಆಮೇಲೆ ಚೀಸ್ ತೊಗೊಳ್ಳಿ. ಸೊ ಇವಾಗ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಬೌಲಿಗೆ ಬಟಾಟೆ ಹಾಕಿದ್ದೀವಲ್ವ, ಈಗ ನಾವು ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋಣ. ಚಿಲ್ಲಿ ಪೌಡರ್ ಹಾಕಿ, ಪೆಪ್ಪರ್ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸೊ ಇದನ್ನು ನೀಟಾಗಿ ಕಲಸ್ಕೊಂಬಿಡೋಣ. ಸೊ ಇವಾಗ ಕಲಸಿದೀವಲ್ವ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಸೊ ಇವಾಗ ಈ ಕಾರ್ನ್ಫ್ಲೋರಿಗೆ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಬಿಡೋಣ. ಈ ಥರ ಚೀಸ್ನ ಕಟ್ ಮಾಡ್ಕೊಳ್ಳಿ, ಈ ಥರ ತಟ್ಟಿ. ಸೊ ಇದರೊಳಗೆ ಮುಚ್ಚಿಬಿಡೋಣ ಚೀಸ್ ಹಾಕಿ. ನೀಟಾಗಿ ಕೋಟಿಂಗ್ ಮಾಡಿ ಬ್ರೆಡ್ ಕ್ರಮ್ಸ್ ಒಳಗೆ ಎತ್ತ ಎಲ್ಲ ಸುತ್ತಕೊಂಡು ಇಟ್ಟುಕೊಂಡಿದ್ದೀವಲ್ವ, ಸೊ ಇವನ್ನ ಕರ್ಕೊಳ್ಳೋಣ ಬನ್ನಿ. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟನೂ ಆಗಿರುತ್ತೆ ಅಂತ ಅಂದ್ಕೋತಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು. ತುಂಬ ಸ್ಮೂ ನೋಡಿ ಈ ಥರ ಬಂದಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you.